ಆಗಿರ್ತಕ್ಕಂಥವ್ರು. ಇದು ಪರಿಚಯ ಕಾರ್ಯಕ್ರಮ ಸರ್, ತಮ್ಮ
ಎಲ್ಲ ಮಾಧ್ಯಮದ ಮಿತ್ರರೇ, ಈಗ ನಾವು ಎರಡು ವಿಚಾರಗಳಲ್ಲಿ ಇವತ್ತು ಪತ್ರಿಕೆ 18ನೇ ಲೋಕಸಭಾ ಚುನಾವಣೆಯನ್ನು ನಮ್ಮ ದಾವಣಗೆರೆ ಜಿಲ್ಲಾಡಳಿತವು ಅತ್ಯಂತ ಯಶಸ್ವಿಯಾಗಿ ಮತ್ತು ಅದೇ ರೀತಿ ಇಲಾಖೆಯವರಿಗೂ ಮತ್ತು ಹೆಚ್ಚಿನ ಮತದಾನ ಮಾಡುವಂತೆ ಹೆಚ್ಚಿನ ಶ್ರಮವಹಿಸಿದಂಥ ನಮ್ಮ ಸಿಇಒ ಇಟ್ನಾಳ್ ಸಾಹೇಬ್ರವ್ರಿಗೂ ಎಲ್ರಿಗೂ ನಾವು ಈ ಸಿಬ್ಬಂದಿಯಲ್ಲಿ ಈ ಚುನಾವಣೆಯ ಕರ್ತವ್ಯದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯವರನ್ನು ನಾವು ಅಭಿನಂದಿಸುವ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ದೇವೆ. ಮೊದಲನೇದಾಗಿ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಚುನಾವಣಾಧಿಕಾರಿಗಳಾದಂಥ ಡಾಕ್ಟರ್ ಎಂ.ವಿ. ವೆಂಕಟೇಶ್ ಅವರು ಅತ್ಯಂತ ಪ್ರಾಮಾಣಿಕವಾಗಿ ಮತ್ತು ಶ್ರಮವಹಿಸಿ ಈ ಚುನಾವಣೆಯಲ್ಲಿ ಯಾವುದೇ ಲೋಪ ಆಗದಂತೆ ಅವರು ತಮ್ಮ ಅಧೀನ ಸಿಬ್ಬಂದಿಯವರ ಒಂದು ಸಹಕಾರದಿಂದ ನೆರವೇರಿಸಿಕೊಟ್ಟಿದ್ದಾರೆ. ಮತ್ತು ನಮ್ಮ ಉಮಾ ಪ್ರಶಾಂತ್ SP ಅವರು, IPS ಅವರು ಕೂಡ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ ಹೆಚ್ಚಿನ ಶ್ರಮವಹಿಸಿ ತಮ್ಮ ಅಧೀನ ಸಿಬ್ಬಂದಿಗಳಿಗೆ ಒಂದು ಸೂಕ್ತ ಸಲಹೆ ಸೂಚನೆಗಳನ್ನು ನೀಡಿ ಇವತ್ತು ಚುನಾವಣೆಯನ್ನು ಅತ್ಯಂತ ಶಾಂತಿಯುತವಾಗಿ ನಡೆಸಿಕೊಟ್ಟಿದ್ದಾರೆ. ಮತ್ತು ಮೂರನೇದಾಗಿ
ಯಾರು ಕೂಡ ಮಾಡ್ತಾ ಇಲ್ಲ. ಈ ವಧುವರರನ್ನು ಹುಡುಕಿ ಮದುವೆ ಮಾಡಿಸ್ತಕ್ಕಂಥದ್ದು ಸ್ವಲ್ಪ ಕಷ್ಟಕರ ಆಗಿರ್ತಕ್ಕಂಥ ಒಂದು ಸಂದರ್ಭ ಇದೆ. ಅದಕ್ಕೋಸ್ಕರ ನಾನು ಏನಾದರೂ ಮಾಡಿ ನಿಮ್ಮ ಸಹಕಾರದಿಂದ ನಾನು ಒಂದು ಕೇಂದ್ರವನ್ನು ಪ್ರಾರಂಭ ಮಾಡಿ ವಧುವರರ ಒಂದು ಸಮಾವೇಶವನ್ನು ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟು ನಾನು ಸಾಹೇಬ್ರ ಹತ್ರ ಬಂದು ಕೇಳಿದಾಗ ಆ ಸಾಹೇಬರು ಬಹಳ ತುಂಬು ಹೃದಯದಿಂದ ಒಪ್ಕೊಂಡು, ಆಯ್ತಪ್ಪ, ಈ ಕಾರ್ಯಕ್ರಮವನ್ನು ನಿಮ್ಮ ದಾವಣಗೆರೆ, ನಮ್ಮಲ್ಲೇ ದಾವಣಗೆರೆಯಲ್ಲಿ ನಾವು ಮಾಡಿಕೊಡ್ತೀವಿ, ಯಶಸ್ವಿಯಾಗಿ ನಡೆಸ್ಕೊಡ್ತೀವಿ ಅಂತೇಳಿ ಒಪ್ಕೊಂಡು ನಮಗೆ ಈ ಸ್ಥಳಾವಕಾಶವನ್ನು ನಮ್ಮ ಕಾರ್ಯಾಧ್ಯಕ್ಷರು ರಾಮಯ್ಯ ಸರ್ ಅವರು ಒಪ್ಕೊಂಡು ಇದರ ಪೂರ್ತಿ ಹೊಣೆಗಾರಿಕೆಯನ್ನು.